ಅಧ್ಯಕ್ಷರು ನಾವು ನೀವು ಜೊತೆಗೂಡ್ಕೊಂಡು ಮೀಟಿಂಗ್ ಮಾಡೋಣ, ಸಾರ್ವಜನಿಕರು ಮತ್ತಷ್ಟು ದೂರಕ್ಕೆ ಬಂದರೆ ಅದನ್ನು ತಗೊಳ್ಳೋಣ, ಎಲ್ಲದನ್ನೂ ಗಮನಿಸಿ ಬೇಕಾದರೆ CID ಕೊಡೋದಾದರೂ ಕೊಡೋಣ ಅಂತಕ್ಕಂಥದ್ದು ಮಾತನ್ನು ಹೇಳಿದ್ದಾರೆ. ಅವರು ಯಾವ ಡೇಟ್ ಕೊಡ್ತಾರೆ ಅದನ್ನೆಲ್ಲದನ್ನು ಗಮನದಾಗ ಇಟ್ಕೊಂಡು ಮಾಡೋದು.
ಏನು ನೀವು ಎಲ್ಲ ಕೇಳಿರಲ್ಲ, ಎಲ್ಲ ಸಮಗ್ರ ಮಾಹಿತಿಯನ್ನು COD ಕೊಟ್ಬಿಡ್ತೀವಿ. ಸಾಹೇಬ್ರಿಗೆ ಅದಕ್ಕೆ ನಾವು ಮೀಟಿಂಗ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲ ಉಸ್ತುವಾರಿ ಸಚಿವರಿಗೆ ನಾವು ಮೀಟಿಂಗ್ ಕರಿತೀವಿ ಬರ್ರಿ ಅಂತೇಳಿ. ಅವ್ರು ಅಮೇರಿಕಕ್ಕೆ ಹೊಂಟಾರ, ಅದ್ರೊಳಗೆ ಮೀಟಿಂಗ್ ಮಾಡ್ತಾರೆ, ಅದ್ರೊಳಗೆ ಮಾಡ್ತೀವಿ. ನಿಮ್ಮ ಫುಟ್ಪಾತು ಬಂತು, ಈ ಸೈಟು ಬಂತು, ಮತ್ತೇನು ಮೀಟಿಂಗ್ದಾಗ ಐತಿ, ನೀವೇನು ಕೇಳ್ತೀರಿ ಎಲ್ಲದಕ್ಕೂ ಉತ್ತರ ಅಲ್ಲೇ ಕೊಟ್ಬಿಡ್ತೀವಿ. ಅವ್ರು CIDಗೆ ಕೊಟ್ಟು ನೀವೇ ಹೇಳ್ತೀರಿ ಕೊಡ್ರಿ, ಅವೆಲ್ಲ CIDಗೆ ಕೊಡ್ರಿ.
ನಿಮ್ಮ ಗಮನಕ್ಕಿದ್ರು ಕೊಡ್ರಿ, ಅಲ್ಲ ನಿಮ್ಮ ಗಮನಕ್ಕೂ ಅವ್ಯವಹಾರ ಇದ್ದದ್ದು ಏನಾರ ಗೊತ್ತಿದ್ರೆ.